ನಂತ ವಿದ್ಯುತ್ 15 ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ಅಂತೂ ಇಂತೂ ಟೊಮೆಟೊ ಬಜ್ಜಿ ರೆಡಿ. ಈಗ ಚೆನ್ನಾಗಿದೆಯಾ ಇಲ್ಲ ಚೆನ್ನಾಗಿ ಆಗಿಲ್ವಾ? ಹಾಯ್ ಹಲೋ ನಮಸ್ಕಾರ, welcome to SIRSI BITES YouTube channel.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತಿನ ಸ್ಪೆಷಲ್ ವಿಡಿಯೋಲಿ ನನ್ನ VIP ಹಾಗೂ VVIPಗಳಿಗೆ ಸ್ವಾಗತ ಸುಸ್ವಾಗತ.
ಓ ಬಾರೋ.
ಇವತ್ತಿನ ಸ್ಪೆಷಲ್ ವಿಡಿಯೋ ಏನಂದ್ರೆ ಟೊಮೆಟೊ bajji. ನೋಡೋಣ ಚೆನ್ನಾಗಾಗುತ್ತಾ ಚೆನ್ನಾಗಾಗಲ್ವಾ ಅಂತ ನೋಡೋಣ ಬನ್ನಿ.
ಬರೀ ಇಂಥದೆಯಾ?
ಮೊದಲಿಗೆ ಟೊಮೆಟೊನ ಕೊಳೆ ಮಾಡಿ ಈ ತರ ಇಟ್ಕೊಳ್ಳಿ. ನೆಕ್ಸ್ಟ್ ತಗೊಳ್ಳಿ ಒಂದು ಪಾತ್ರೆನ, ಖಾಲಿ ಪಾತ್ರೆ ತಗೊಂಡು ಅದಕ್ಕೆ ಹಾಕಬೇಕು ಕಡಲೆ ಹಿಟ್ಟು. ನೆಕ್ಸ್ಟ್ ಹಾಕಿ ಉಪ್ಪನ್ನ, ಸ್ವಲ್ಪ ಉಪ್ಪು ಹಾಕಿ. ನೆಕ್ಸ್ಟ್ ತಗೊಳ್ಳಿ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಖಾರ ಪುಡಿ ಹಾಕಿ, ಸ್ವಲ್ಪ ನೀರು ಹಾಕಿ ಈಗ ಚೆನ್ನಾಗಿ ಕಲಸ್ಕೊಳ್ಳಿ.
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಅದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡ್ರನ್ನ ಹಾಕಿ. ಗರಂ ಮಸಾಲ ಪೌಡರ್ ಹಾಕಿ ನಂತರ ಕಲಸಿ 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 ಕಲಸಿ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಕಲಸಾದ್ಮೇಲೆ ಈ ತರ ಹದವಾಗಿ ಮಾಡ್ಕೊಳ್ಳಿ ಒಂದು ಹಿಟ್ಟನ್ನ. ಅದಾದ್ಮೇಲೆ ಕೊಳೆ ಮಾಡಿದ ಟೊಮೆಟೊನ ಇದರಲ್ಲಿ ಹಚ್ಚಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಈಗ ನೀಟಾಗಿ ಹಚ್ಚಿ ಎಣ್ಣೆಯಲ್ಲಿ ಬಿಡಿ ಅಷ್ಟೇ. ಟೊಮೆಟೊನ ಹಾಕಿ ಎಲ್ಲ ಟೊಮೆಟೊನ ಒಂದ್ಸಲ ಈ ತರ ಡಿಪ್ ಮಾಡಿ ಮಾಡಿ. ಟೊಮೆಟೊನ ಈ ತರ ನೀಟಾಗಿ ಹಚ್ಕೊಳ್ಳಿ ಹಿಟ್ಟಲ್ಲಿ.
ಯಾವ ಇವೆಲ್ಲ?
ಎಣ್ಣೆಯಲ್ಲಿ ಹಾಕಿ ಟೊಮೆಟೊ ಹಾಕಿ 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 ಟೊಮೆಟೊನ ಹಾಕಿ. ಈಗ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಟೊಮೆಟೊನ.
ಯಾವ ಇವೆಲ್ಲ?
ಈ ತರ ಊಟ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಒಂದು ಹಂತಕ್ಕೆ ಬಂತು. ಈಗ ತೆಗೆಯೋಣ. ಟೊಮೆಟೊ ಬಜ್ಜಿ ರೆಡಿಯಾಗಿದೆ. ಈಗ ಎಣ್ಣೆಯಿಂದ ಹೊರ ತೆಗೆಯೋಣ ಟೊಮೆಟೊನ ಬಜ್ಜಿನ.
ಈಗ ಟೊಮೆಟೊ bajji ರೆಡಿಯಾಗಿದೆ. ಹೊರ ತೆಗೆಯೋಣ ಎಣ್ಣೆಯಿಂದ. ಎಣ್ಣೆಯಿಂದ ಹೊರ ತೆಗೆಯೋಣ ಟೊಮೆಟೊ ಬಜ್ಜಿನ. ಹೊರ ತೆಗ್ದ್ವಿ. ಸ್ವಲ್ಪ ಏನ್ ಮಾಡ್ಬೇಕಂದ್ರೆ ಎಣ್ಣೆನ ಸೋಸ್ಬೇಕು. ಎಣ್ಣೆನ ಸ್ವಲ್ಪ ಸೋಸಿ ಸೈಡಿಗೆ ಇಟ್ಕೊಳ್ಳಿ ಈ ಟೊಮೆಟೊ ಬಜ್ಜಿನ. ಫೈನಲಿ ಟೊಮೆಟೊ bajji ರೆಡಿಯಾಗಿದೆ. ಈಗ ಅದನ್ನ ಒಂದು ಪ್ಲೇಟಿಗೆ ಹಾಕಿ ತಿನ್ನೋಣ. ಚೆನ್ನಾಗಾಗಿದ್ಯಾ ಇಲ್ಲ ಚೆನ್ನಾಗಿ ಆಗಿಲ್ವಾ ಅಂತ ನೋಡೋಣ, ಟೇಸ್ಟ್ ಮಾಡೋಣ.
बाप को भेज।
ಟೊಮೆಟೊ ಬಜ್ಜಿನ ಒಂದು ಪ್ಲೇಟಲ್ಲಿ ಸರ್ವ್ ಮಾಡಾಗಿದೆ. ಈಗ ಅದಕ್ಕೆ ಸ್ವಲ್ಪ ಕೆಚಪನ್ನ ಹಾಕಿ ಇಂಟು ಟೊಮೆಟೊ bajji ರೆಡಿ. ಈಗ ಚೆನ್ನಾಗಾಗಿದೆಯಾ ಇಲ್ಲ ಚೆನ್ನಾಗಿ ಆಗಿಲ್ವಾ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಒಂದು ಟೊಮೆಟೊ ಬಜ್ಜಿನ ನೋಡಿ ಹೇಗಿದೆ ಟೊಮೆಟೊ bajji. ಈ ಟೊಮೆಟೊ bajji ಚೆನ್ನಾಗಿ ಆಗಿದೆಯಾ ಇಲ್ಲ ಚೆನ್ನಾಗಿ ಆಗಿಲ್ವಾ ಟೇಸ್ಟ್ ಮಾಡಿ ನೋಡೋಣ ಬನ್ನಿ.
ಆಹಾ ಆಹಾ, ಚೆನ್ನಾಗಿದೆ ಚೆನ್ನಾಗಿದೆ.
ಒಂದು ಸಾಕಾಗಿಲ್ಲ, ಹಾಗಾಗಿ ಮತ್ತೊಂದು ತಂದು ತಿಂತಾ ಇದ್ದೀನಿ.
ये सब क्या देखना पड़ रहा है? अच्छा है मैं अंधा हूँ।
ಟೊಮೆಟೊ bajji ನಾನು ಕೇಳೋದಾದ್ರೆ ಸಾಫ್ಟ್ ಆಗುತ್ತೆ, ಅಂದರೆ
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಕ್ರಿಸ್ಪಿ ಆಗಲ್ಲ, ಯಾಕಂದ್ರೆ ಟೊಮೆಟೊ ನೀರಿನ ಅಂಶ ಜಾಸ್ತಿ ಇದೆಯಲ್ಲ, ಹಾಗಾಗಿ ಸಾಫ್ಟ್ ಆಗುತ್ತೆ.
ಅಚ್ಚಾ.
ಒಂಥರ ಚೆನ್ನಾಗಿದೆ ಟೇಸ್ಟ್, ಒಂಥರ ಡಿಫ್ರೆಂಟ್ ಆಗಿದೆ. ಒಂದ್ಸಲ ಮಾಡ್ಬೋದು ಮನೆಯಲ್ಲಿ, ಒಂದ್ಸಲ ಮಾಡಿ ಟೇಸ್ಟ್ ಮಾಡಿ ಚೆನ್ನಾಗಿದೆಯಾ ಚೆನ್ನಾಗಾಗಿಲ್ವಾ ಅಂತ ಕಮೆಂಟ್ ಮಾಡಿ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.